ಹಾಸನಾಂಬ ದೇವಿ ದರ್ಶನಕ್ಕೆ ಇಂದು ಹನ್ನೆರಡನೇ ದಿನ. ಹನ್ನೆರಡನೇ ದಿನದ ಭಕ್ತರ ಸಂಖ್ಯೆಯಲ್ಲಿ ಸಂಪೂರ್ಣ ಇಳಿಮುಖ. ಧರ್ಮ ದರ್ಶನ ಸಾವಿರ ರೂಪಾಯಿ ಮತ್ತು ಮುನ್ನೂರು ರೂಪಾಯಿ ವಿಶೇಷ ದರ್ಶನದ ಸಾಲುಗಳು ಸಂಪೂರ್ಣ ಖಾಲಿ ಖಾಲಿಯಾಗಿವೆ. ಭಕ್ತರಿಲ್ಲದ ಒಂದು ಬಣಗುತ್ತಿರುವಂತಹ ಎಲ್ಲ ಸರತಿ ಸಾಲುಗಳು ನಿನ್ನೆ ಮಧ್ಯರಾತ್ರಿವರೆಗೂ ಜನರಿಂದ ತುಂಬಿ ತುಳುಕ್ತಾ ಇರುವಂತಹ ಎಲ್ಲ ಸರತಿ ಸಾಲುಗಳು ನಾಳೆ ಒಂದು ದಿನ ಮಾತ್ರ ಹಾಸನಾಂಬ ದೇವಿ ಸಾರ್ವಜನಿಕ ದರ್ಶನಕ್ಕೆ ಅವಕಾಶವನ್ನು ನೀಡಲಾಗಿದೆ. ಇಂದು ಮಧ್ಯಾಹ್ನ ಎರಡು ಗಂಟೆಯಿಂದ ಮೂರು ಮೂವತ್ತರವರೆಗೆ ನೈವೇದ್ಯಕ್ಕಾಗಿ ಮುಚ್ಚಲಿರುವಂತಹ ಗರ್ಭದ ಗುಡಿ ಬಾಗಿಲು ಮುಂಜಾನೆ ಮೂರು ಮೂವತ್ತರಿಂದ ರಾತ್ರಿ ಒಂಬತ್ತು ಗಂಟೆಯವರೆಗೂ ಸಾರ್ವಜನಿಕ ದರ್ಶನಕ್ಕೆ ಅವಕಾಶವನ್ನು ನೀಡಲಾಗಿದೆ. ರಾತ್ರಿ ಒಂಬತ್ತು ಗಂಟೆಯಿಂದ ದೀಪಾವಳಿ ಹಬ್ಬದ ಜೊತೆಗಾಗಿ ಒಂದು ಪೂಜೆಗಾಗಿ ಸಾರ್ವಜನಿಕ ದರ್ಶನ ಬಂದ್ ಮಾಡಲಾಗಿದ್ದು, ನಿನ್ನೆಯ ಫೋಟೋ ಒಂದು ಪ್ರೋಟೋಕಾಲ್ ಕೂಡ ಅಂತ್ಯ ಆಗಿದೆ. ಇಂದಿನಿಂದ ಇಲ್ಲ ಶಿಷ್ಟಾಚಾರ ವ್ಯವಸ್ಥೆ. ಇಂದಿನಿಂದ ಸಾವಿರ ರೂಪಾಯಿ ಮತ್ತು ಮುನ್ನೂರು ರೂಪಾಯಿ ವಿಶೇಷ ದರ್ಶನದ ಟಿಕೆಟ್ ಪಡೆದು ದೇವಿ ದರ್ಶನ ಪಡೆಯಬೇಕಿರುವಂತಹ ಗಣ್ಯರು ಬೆಳಗ್ಗೆಯಿಂದ ಅತಿ ಶೀಘ್ರ ದರ್ಶನ ಪಡಿತಾ ಇರುವಂತಹ ಬೆರಳೆಣಿಕೆಯಷ್ಟು ಭಕ್ತರು.